ಜನ ತುಂಬ ಬ್ಯೂಟಿಫುಲ್ಲಾಗಿ, ತುಂಬ ಆಳವಾಗಿ ಅರ್ಥ ಮಾಡಿಕೊಂಡ್ರು ಈ ಕ್ಯಾರೆಕ್ಟ್ರು ಬಗ್ಗೆ. ಆ್ಯಕ್ಚುಲಿ ಆ ಕ್ಯಾರೆಕ್ಟ್ರು ನನಗೂ ಸಂಬಂಧ ಇಲ್ಲ, ಮತ್ತು ಆ ಕ್ಯಾರೆಕ್ಟ್ರನ್ನ ಹೆಂಗೆ ಫೇಸ್ ಮಾಡಬೇಕು ಅಂತ ಇದು ತುಂಬ ಆಳವಾಗಿ ತಿಳಿಸಿದ್ದಾರೆ ದುನಿಯಾ ವಿಜಯ್ ಸರ್. ಸೊ ಅದನ್ನು ಜನರು ತಗೊಂಡಿದ್ದಾರೆ. ಮತ್ತು ಹಾಗೇನು ನಾನು ಮೀಡಿಯಾಗೆ ಹೇಳಿದೆ, ನಾನು ಆ್ಯಕ್ಚುಲಿ ನಾವು ರಿವ್ಯೂ ಕೊಡೋದಿಲ್ಲ, ನೋಡ್ಕೊಂಬಂದು ಪೇರೆಂಟ್ಸ್ ಮೀಡಿಯಾ ರಿವ್ಯೂ ಕೊಡಬೇಕಂತ. ಇದು ಹಂಡ್ರೆಡ್ ಪರ್ಸೆಂಟ್ ಈಗ ಬಂದಿದ್ದು ಫಸ್ಟ್ ಶೋಗೇನೆ ನನಗೆ ರಿವ್ಯೂ ಸಿಕ್ತು. ಸಾರ್ ಜೊತೆ ಇದ್ದೆ, ಇಬ್ಬರು ಮೂವರು ಪೇರೆಂಟ್ಸ್ ಬಂದು, ಅಗೇನ್ ಸೇಮ್ ನಿಮ್ಮ ಥರ ಮಾಧ್ಯಮದವರು ಒಬ್ಬರು ಲೇಡೀಸ್ ಅವರು ಬಂದು, ಸರ್ ಇವಾಗ ನನ್ನ ಮಗನ ನೋಡೋಣ ಭಯ ಆಗ್ತದೆ ಸರ್, ಅವನ್ನ ಹೆಂಗೆ ನಾನು ಇವಾಗ ಹುಡುಗ ಅಂತ ಹೆಂಗೆ ಬೆಳೆಸೋದು, ನಾನು ಅವನ್ನ ಎಲ್ಲೋ ಕಳಿಸ್ತೀನಿ, ಹೆಂಗೋ ಇದು ಮಾಡ್ತೀನಿ, ನಾನು ಇವಾಗ ಅವನ್ನ ಡೌಟ್ ಪಡೋ ಥರ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸಾರ್ ಹೇಳಿದ್ರು, ನೀವು ಡೌಟ್ ಪಡಬೇಡಿ, ಕಂಟ್ರೋಲ್ ಇಟ್ಕೊಳ್ಳಿ ಅವ್ರನ್ನ ಯಾವುದೇ ಕಾರಣಕ್ಕೂ. ಯಾಕಂದರೆ ಯಾವ ಮಕ್ಕಳು ಹೊರಗಡೆ ಹೋಗ್ತಾರೆ, ಹೆಂಗೆ ಚೇಂಜ್ ಆಗಿ ಹೊರಗಡೆ ಬರ್ತಾರಂತ ನಿಮ್ಗೆ ತೋರಿಸಿದ್ದೀವಿ ಸ್ಯಾಂಪಲ್ಲು, ಯಾವ ಥರ ಚೇಂಜ್ ಆಗ್ತಾರೆ, ಏನೇನು ಆಗ್ತಾರೆ ಅಂತ ಹೇಳ್ಬಿಟ್ಟು. ಅವ್ರ ಚಟುವಟಿಕೆಗಳು, ಅವ್ರ dress, hair hair style, dressing style ಯಾವ ಥರ ಆ ಆ ಚಟಕ್ಕೆ ತಕ್ಕನಂಗೆ ಅದನ್ನು ಚೇಂಜ್ ಆಗುತ್ತೆ. ಸೊ ಅದನ್ನು ತೋರಿಸಿದ್ದೀವಿ. ಖಂಡಿತ ಆ ಥರ ನೋಡಿಕೊಂಡು ನಿಮ್ಮ ಮಕ್ಕಳನ್ನ ಹುಷಾರಾಗಿ ಬೆಳೆಸಿ ಅಂತ ಹೇಳ್ಬಿಟ್ಟು ದೊಡ್ಡ ಅಡ್ವೈಸ್ ಕೊಟ್ಟರು. ಅಗೇನ್ ನಮ್ಮ ಭೀಮಾ ಮೂವಿಗೆ ದೊಡ್ಡ ಸಕ್ಸಸ್ ಅನ್ಕೊತೀನಿ. ಫಸ್ಟು ಏನಿದೆ, ತಾಯಿಗಳು ಫಸ್ಟು ರಿವ್ಯೂ ಕೊಡಬೇಕು, ಅದು ನಮ್ಗೆ ಸಿಕ್ಬಿಡ್ತು. ಖಂಡಿತ ಖುಷಿ ಅನಿಸುತ್ತೆ, ಅದು ಆ ಮಟ್ಟದಲ್ಲಿ ತುಂಬ ಖುಷಿ ಅನಿಸುತ್ತೆ ನಮಗೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.